ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕು ದಿನಾಂಕ 7/2/2026ನೇ ಶನಿವಾರ ಮಧ್ಯಾಹ್ನ 3 ಗಂಟೆ ಶೋಭಾಯಾತ್ರೆಯ ನಂತರ ವೇದಿಕೆ ಕಾರ್ಯಕ್ರಮ ಅಂಬಾವಾಹಿನಿ ದೇವಾಲಯದಿಂದ ಹಳೆ ಹಗರಿಬೊಮ್ಮನಹಳ್ಳಿಯಲ್ಲಿ ನಡೆಯಲಿದೆ. ಸ್ಥಳ ಯುಕೆ ಕೊಟ್ರು ಬಸಪ್ಪನವರ ಬಯಲು ಜಾಗ, ಅಶ್ವಿನಿ ಆಸ್ಪತ್ರೆ ಮುಂಭಾಗ, ಹಗರಿಬೊಮ್ಮನಹಳ್ಳಿ. ಕಾರ್ಯಕ್ರಮಕ್ಕೆ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಪರಮ ಪೂಜ್ಯ ಡಾಕ್ಟರ್ ಶ್ರೀ ಮಹೇಶ್ವರ ಸ್ವಾಮಿಗಳು, ಪುಣ್ಯಕ್ಷೇತ್ರ ನಂದಿಪುರ, ಶಬ್ರ ಅಭಿನವ ಶ್ರೀ ಶಿವಲಿಂಗರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು, ನವಲಿ ಹಿರೇಮಠ ಹಂಪಸಾಗರ, ಪೂಜ್ಯ ಶ್ರೀ ಹಾಲಸಿದ್ದೇಶ್ವರ ಸ್ವಾಮಿಗಳು, ಹಾಲಸ್ವಾಮಿ ಮಠ ಹಳೆಬೊಗರೆಹಳ್ಳಿ, ಇನ್ನು ಅಭಿನವ ಶ್ರೀ ಚಿರಂತೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ಹಿರೇಮಠ ಗದ್ದಿಗೇರಿ, ಪೂಜ್ಯ ಶ್ರೀ ಶಿವಮಹಾಂತ ಸ್ವಾಮಿಗಳು, ಶ್ರೀ ತೋಟದಾರ್ಯ ಶಾಖಾ ಮಠ ಬಾಚಿಗೊಂಡನಹಳ್ಳಿ, ವೇದಿಕೆ ಅಧ್ಯಕ್ಷರು ಡಾಕ್ಟರ್ ಬಂಡ್ರಿ ವಿಶ್ವನಾಥ್, ಹಿಂದೂ ಸಮಾವೇಶ ಸಮಿತಿ ಹಗರಿಬೊಮ್ಮನಹಳ್ಳಿ, ವಕ್ತಾರರು ಶ್ರೀ ಮನೋಹರ ಮಠದ ದೇವಾಲಯದ ಸಂವರ್ಧನಾ ಸಮಿತಿ ಕರ್ನಾಟಕ ರಾಜ್ಯ ಸಂಯೋಜಕರು, ಸಕಲ ಹಿಂದೂ ಸಮಾಜದ ಬಾಂಧವರು ಹಗರಿಬೊಮ್ಮನಹಳ್ಳಿ, ಡಾಕ್ಟರ್ ಎಂ ಅಜ್ಜಯ್ಯ, ಹಿಂದೂ ಸಮಾವೇಶ ಸಮಿತಿ ಹಾಗೂ ಎಲ್ಲ ಪದಾಧಿಕಾರಿಗಳು, ಹಗರಿಬೊಮ್ಮನಹಳ್ಳಿನ ಹಲವು ಗಣ್ಯ ವ್ಯಕ್ತಿಗಳು ಮುಂತಾದವರು ಇದ್ದರು. ನಾವೆಲ್ಲ ಒಂದು, ನಾವೆಲ್ಲ ಬಂದು. ಹಿಂದೂ ನಾವೆಲ್ಲ ಒಂದು, ನಾವೆಲ್ಲ ಬಂದು. ವಿಜಯನಗರ ಜಿಲ್ಲಾ ವರದಿಗಾರರು ಮಲ್ಲಿನಕೇರಿ ಮಹಾಂತೇಶ, JAI BHIM NEWS 24x7. ಇದು ಬಹುಜನರ ನ್ಯಾಯಕ್ಕಾಗಿ.
ದೀಪ ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಹೊಲಬಿತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.